ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ತಮಿಳುನಾಡಿನ ರಾಮೇಶ್ವರಂದಲ್ಲಿ ಇದೇ ಮಾರ್ಚ್ ಇಪ್ಪತ್ತ್ಮೂರರಂದು ಜಯ ಭಾರತ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷ ಶ್ರೀ ನಿರ್ಗುಡಿ ಮಲ್ಲಿನಾಥ್ ಮಹಾರಾಜ್ ಅವರ ದಿವ್ಯ ನೇತೃತ್ವದಲ್ಲಿ ಬಲಿದಾನ ದಿವಸ ಕಾರ್ಯಕ್ರಮ ನಡೆಯಿತು. ಸಾವಿರಾರು ಭಕ್ತರು ಭಾಗವಹಿಸಿದರು. ಬಲಿದಾನ ದಿವಸ್ ಕಾರ್ಯಕ್ರಮದಲ್ಲಿ ದೇಶದ ನಾನಾ ರಾಜ್ಯಗಳ ನೆರೆ ರಾಜ್ಯಗಳಾದಂತಹ ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ, ಡೆಲ್ಲಿ, ಗೋವಾ ಸೇರಿದಂತೆ ಅನೇಕ ರಾಜ್ಯಗಳ ಗಣ್ಯರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇಂತಹ ಕಾರ್ಯಕ್ರಮಗಳು ಅನೇಕ ಕಡೆಗಳಲ್ಲಿ ಪೂಜ್ಯರು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ದೇಶದ ಸುಮಾರು ಏಳು ಸಾವಿರ ಆಶ್ರಮಗಳಲ್ಲಿ ನಿತ್ಯ ನಿರಂತರ ಅನ್ನದಾಸೋಹ ಕಾರ್ಯಕ್ರಮ, ಜ್ಞಾನದಾಸೋಹ ಕಾರ್ಯಕ್ರಮ ಮಾಡುತ್ತಿದ್ದಾರೆ. ಶ್ರೀಗಳು ನಿರಂತರವಾಗಿ ಇಪ್ಪತ್ನಾಲ್ಕು ತಾಸುಗಳ ಕಾಲ ಶ್ರಮಿಸುತ್ತಿದ್ದಾರೆ. ದೇಶದ ಎಲ್ಲೆಡೆ ಅವರು ಸಂಚರಿಸಿ ಭಕ್ತರಿಗೆ ಉದ್ಧಾರ ಮಾಡುತ್ತಿದ್ದಾರೆ. ದೇಶದ ರಾಷ್ಟ್ರಭಕ್ತಿ, ರಾಷ್ಟ್ರಪ್ರೇಮ ಮೆರೆಯುತ್ತಿದೆ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ತಮಗೆ ತಿಳಿದಿರುವಂತೆ ಪರಮ ಪೂಜ್ಯ ಹವಾ ಮಲ್ಲಿನಾಥ್ ಅಪ್ಪಾಜಿ ಅವರ ನೇತೃತ್ವದಲ್ಲಿ ಮಾರ್ಚ್ ಇಪ್ಪತ್ತ್ ಮೂರರಂದು ರಾಮೇಶ್ವರಂನಲ್ಲಿ ನಡೆಯಲಿರುವ ಅಮರ ಬಲಿದಾನ ದಿವಸ ದೇಶಭಕ್ತಿ ಕಾರ್ಯಕ್ರಮಕ್ಕೆ ನಾವು ಈಗ ಬೆಂಗಳೂರಿನ ಅತ್ತಿಬೆಲೆಯಿಂದ ತಮಿಳುನಾಡು ಪ್ರವೇಶ ಮಾಡಿದ್ದೇವೆ. ಈಗ ಮಧುರೆ ಹತ್ತಿರ ನಮ್ಮ ಯಾತ್ರೆ ಹೋಗ್ತಾ ಇದೆ. ಈ ಯಾತ್ರೆಯಲ್ಲಿ ಸಹಸ್ರಾರು ದೇಶ ಬಾಂಧವರಲ್ಲಿ ಆಗಮಿಸಿದ್ದಾರೆ. ತಾವೆಲ್ಲ ನೋಡ್ತಾ ಇರ್ಬೋದು, ಸರದಿ ಸಾಲಿನಲ್ಲಿ ನೂರಾರು ವಾಹನಗಳು ಇಲ್ಲಿ ಆಗಮಿಸಿದ್ದಾವೆ. ಇಪ್ಪತ್ತ್ ಮೂರನೇ ತಾರೀಕಿಗೆ ಹವಾ ಮಲ್ಲಿನಾಥರ ನೇತೃತ್ವದಲ್ಲಿ ತಮಿಳುನಾಡಿನ ರಾಮೇಶ್ವರನಲ್ಲಿ ಒಂದು ಇಡೀ ದೇಶಕ್ಕೆ ಯುವ ದೇಶದ ಜನರ ನರನಾಡಿಗಳಲ್ಲಿ ದೇಶಭಕ್ತಿಯ ಸಂಚಲನ ಮೂಡಿಸಬೇಕು. ಈ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಬಲಿದಾನ ನೀಡಿರುವ ದೇಶ ಬಾಂಧವರಿಗೆ ಒಂದು ಗೌರವ ನಮನ ಸಲ್ಲಿಸಲು ನಾವೆಲ್ಲ ಹೊರಟಿದ್ದೇವೆ. ಈ ದೇಶಭಕ್ತಿ ಕಾರ್ಯಕ್ರಮಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಜೈ ಹಿಂದ್! ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದ ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ್ ನೀರುಗುಡಿ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷವೂ ಕೂಡ ಶಹೀದ್ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಅವರು ಸೇರಿದಂತೆ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಅಮೂಲ್ಯ ಜೀವದ ಬಲಿದಾನ ನೀಡಿರುವ ಎಲ್ಲಾ ಸ್ವಾತಂತ್ರ್ಯ ವೀರ ಹೋರಾಟಗಾರರಿಗೆ ಮಾರ್ಚ್ ಇಪ್ಪತ್ತ್ ಮೂರರ ಹುತಾತ್ಮ ದಿನದಂದು ದೇಶದ ನಾನಾ ರಾಜ್ಯಗಳಿಗೆ ತೆರಳಿ ದೇಶದ ಎಲ್ಲಾ ಜನರ ನರನಾಡಿಗಳಲ್ಲಿ ದೇಶಭಕ್ತಿಯ ಮಿಂಚಿನ ಸಂಚಲನ ಮೂಡಿಸಬೇಕು. ಆ ಒಂದು ಅಮೂಲ್ಯ ಜೀವದ ಬಲಿದಾನ ನೀಡಿರುವ ಎಲ್ಲಾ ಸ್ವಾತಂತ್ರ್ಯ ವೀರ ಹೋರಾಟಗಾರರಿಗೆ ಈ ದೇಶದ ಜನತೆಯಿಂದ ನಮನ ಸಲ್ಲಿಸಬೇಕೆಂಬ ನಿಟ್ಟಿನಲ್ಲಿ ಪ್ರತಿ ವರ್ಷ ಅಮರ ಬಲಿದಾನ ದಿವಸ ಕಾರ್ಯಕ್ರಮ ಪೂಜ್ಯರು ಮಾಡ್ತಾ ಇದ್ದಾರೆ. ಈ ಸಮಿತಿಯ ನೇತೃತ್ವದಲ್ಲಿ ಈ ಈ ಬಾರಿ ದಕ್ಷಿಣ ಭಾರತದ ತಮಿಳುನಾಡಿನ ಕ್ಷೇತ್ರ ರಾಮೇಶ್ವರಂನಲ್ಲಿ ಪರಮ ಪೂಜ್ಯರ ನೇತೃತ್ವದಲ್ಲಿ ದೇಶದ ನಾನಾ ಭಾಗಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ದೇಶ
हवा भी तुम हो, शिवा भी तुम हो, हवा भी तुम हो, शिवा भी तुम हो, तुम्ही तो भक्तों की जान हो। तुम्हारी बल से चली ये दुनिया, सभी के सर पर तुम्हारी छाया। हवा भी तुम हो, शिवा भी तुम हो, तुम्ही तो हवा भी तुम हो, शिवा भी तुम हो, हवा भी तुम हो, शिवा भी तुम हो, तुम्ही तो भक्तों की जान हो। तुम्हारी बल से चली ये दुनिया, सभी के सर पर तुम्हारी छाया। हवा भी तुम हो, शिवा भी तुम हो, तुम्ही तो।
ಬೀದರ್ ಜಿಲ್ಲಾ ಕೇಂದ್ರ ಬೀದರ್ ನಗರದ ಅಕ್ಕ ಮಹಾದೇವಿ ಕಾಲೇಜಿನಿಂದ ಕೆವಿಗೆ ಹೋಗುವ ರಸ್ತೆಯಲ್ಲಿರುವ ಬೀದರ್ನ ಮೆಗಾ ಶೋರೂಮ್ ಎಂದೇ ಪ್ರಸಿದ್ಧಿ ಪಡೆದಿರುವ ಶ್ರೀ ತಿರುಮಲ ಸಿಲ್ಕ್ ಸೆಂಟರ್ ಬೀದರ್, ಬಾಬುರಾವ್ ಪಸಾರ್ಗಿ ಅವರ ನೇತೃತ್ವದಲ್ಲಿ ನಡೆಯುತ್ತಿರತಕ್ಕಂಥ, ಹೊಸದಾಗಿ ಇದೇ ಮಾರ್ಚ್ ಏಳರಂದು ಉದ್ಘಾಟನೆಗೊಂಡಿರ್ತಕ್ಕಂತಹ ಶ್ರೀ ತಿರುಮಲ ಸಿಲ್ಕ್ ಸೆಂಟರ್ ಬೀದರ್. ಒಮ್ಮೆ ಭೇಟಿ ಕೊಡಿ. ಎಲ್ಲ ತರಹದ ಬಟ್ಟೆಗಳು, ಮದುವೆ ಸಮಾರಂಭ, ಯಾವುದೇ ಸಮಾರಂಭ ಇರಲಿ, ತೊಟ್ಟಿರಲಿ, ಬಟ್ಟೆ ಇರಲಿ, ಯಾವುದೇ ಕಾರ್ಯಕ್ರಮ ಇರಲಿ, ಎಲ್ಲ ಬಟ್ಟೆಗಳು ಇಲ್ಲಿ ಸಿಗುತ್ತವೆ. ಭೇಟಿ ನೀಡಿ ಶ್ರೀ ತಿರುಮಲ ಸಿಲ್ಕ್ ಸೆಂಟರ್ ಬೀದರ್.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.